ಯಾರನ್ನು ಕೇಳಿದರೂ ಆಧ್ಯಾತ್ಮಿಕ, ಯಾರನ್ನು ಕೇಳಿದರೂ ಧ್ಯಾನ, ಯಾರನ್ನು ಕೇಳಿದರೂ ಯೋಗ, ಎಲ್ಲವೂ ಒಳ್ಳೆಯದೇ, ಎಲ್ಲವೂ ತುಂಬ ತುಂಬ ಒಳ್ಳೆಯ ವಿಚಾರವೇ. ಆದರೆ ಸ್ವಲ್ಪ ಹಿಂದೆ ಮುಂದೆ ಆಗ್ತದೆ. ಗುರುವಿನ ಸೇವೆ ಮಾಡುವುದು ಎಂಬುದು ಎಲ್ಲರಿಗೂ ಸಿಗುವುದಿಲ್ಲ, ಅದೆಷ್ಟೋ ಕೋಟಿಯಲ್ಲಿ ಸಿಗುವುದು. ಗುರು ಯಾರನ್ನು ನೀನು ಸೇವೆ ಮಾಡು ಅಂತ ಹೇಳುವುದಿಲ್ಲ, ಗುರು ಯಾರನ್ನು ನೀನು ಬಾ ಅಂತ ಹೇಳುವುದಿಲ್ಲ, ನೀನು ಬಾ ನನ್ನ ಸೇವೆ ಮಾಡು ಅಂತ ಹೇಳುವುದೇ ಇಲ್ಲ. ಈಗ ನಿಮ್ಮನ್ನೆಲ್ಲ ಕರೆದು ನೀವು ಬರಲಿಲ್ಲ, ಯಾರನ್ನು ಕರೆದು ಇಲ್ಲಿಗೆ ಬರಲಿಕ್ಕಿಲ್ಲ. ಅವರವರ ಜನ್ಮದಲ್ಲಿ ಅವರವರ ಕರ್ಮದಲ್ಲಿ ಗುರು, ಗುರುವಿನ ಸೇವೆ, ಗುರುವಿನ ಜ್ಞಾನ, ಗುರುವಿನ ಕರ್ಮ, ಗುರುವಿನ ಋಣ ಇದ್ದರೆ ಅದೆಷ್ಟೇ ದೂರ ಇದ್ದರೂ, ಏಳು ಸಮುದ್ರ ದಾಟಿ ಇದ್ದರೂ ಕೂಡ ಆ ಗುರುವಿನ ಹತ್ರ ಬಂದು ಸೇರ್ತದೆ. ಯಾವ ಗುರು? ಅವರವರ ಅಂತರಾತ್ಮದ ಗುರು.